ಹಲೋ ಗೆಳೆಯರೇ, ಸ್ವಾಗತ ಬಿ ಎಂ ಬಿ ನಾಲೆಜ್ನಲ್ಲಿ. ವೀಕ್ಷಕರೇ, ಕನ್ನಡ ಚಿತ್ರರಂಗದ rocking star Yash K G F ಚಿತ್ರದ ಮೂಲಕ ದೇಶದಾದ್ಯಂತ ರಾಕಿ ಬಾಯ್ ಆಗಿ ಪರಿಚಯವಾದರು. ಕೆಜಿಎಫ್ ಚಾಪ್ಟರ್ ಒನ್ ಮತ್ತು ಚಾಪ್ಟರ್ ಟು ನಂತರ ಚಾಪ್ಟರ್ ತ್ರೀ ಬರಬಹುದು ಎಂದು ಹಲವಾರು ಜನ ಕಾಯುತ್ತಿದ್ದರು. ಆದರೆ ಅದೇ ಸಮಯದಲ್ಲಿ ಕೆಜಿಎಫ್ ಬಗ್ಗೆ ಯಾವುದೇ ಸೂಚನೆ ನೀಡದೆ ಬೇರೆ ಸಿನಿಮಾ ಮಾಡಲು Yash ಮುಂದಾದರು. ಆ ಸಿನಿಮಾ ಹೆಸರೇ Toxic. ವೀಕ್ಷಕರೇ, ಮಲಯಾಳಂ ಮೂಲದ ನಟಿ ಹಾಗೂ ನಿರ್ದೇಶಕಿಯಾಗಿರುವ ಗೀತಾ ಮೋಹನ್ ದಾಸ್ Toxic ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳುತ್ತಿರುವ ವಿಚಾರ ತಮಗೆಲ್ಲರಿಗೂ ಗೊತ್ತೇ ಇದೆ. ಆರಂಭದಲ್ಲಿ ಸಿನಿಮಾ ಬಗ್ಗೆ ಯಾವುದೇ ಹೆಚ್ಚಿನ ಮಾಹಿತಿಯನ್ನು ಯಾರೂ ನೀಡಿರಲಿಲ್ಲ. ಆದರೆ ಈಗ Yash ನಟಿಸುತ್ತಿರುವ ಈ ಚಿತ್ರದಲ್ಲಿ ಮತ್ತೊಬ್ಬ ನಟನ ಸೇರ್ಪಡೆಯಾಗಿದ್ದು, ಅಂದರೆ ಮತ್ತೊಬ್ಬ ನಟ ಈ ಚಿತ್ರದಲ್ಲಿ ನಟಿಸಲಿದ್ದು, ಅವರ ಪಾತ್ರ ಏನು ಹಾಗೂ ಅವರು ಯಾರು ಅಂತ ನೋಡೋಣ. ಸೊ ಈ ಇಂಟ್ರೆಸ್ಟಿಂಗ್ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಬಹಳಷ್ಟು ದಿನಗಳ ನಂತರ Toxic ಸಿನಿಮಾದ ಅಪ್ಡೇಟ್ ಬಂದಿದ್ದು, Yash ಅಭಿಮಾನಿಗಳಿಗೆ ಇನ್ನೊಂದು ನ್ಯೂಸ್ ಸಿಗಲಿದೆ. Toxic ಚಿತ್ರದಲ್ಲಿ ಮತ್ತೊಬ್ಬ ನಟ ಸೇರ್ಪಡೆಯಾಗಿದ್ದು, ಆ ಖ್ಯಾತ ನಟನ ಪಾತ್ರವೇನು ಹಾಗೂ ಯಾರು ಆ ನಟ, ಇದೆಲ್ಲ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಜೋರಾಗಿ ಹರಿದಾಡುತ್ತಿದೆ. ಇದಕ್ಕಿಂತ ಮುಂಚೆ ಇನ್ನೊಂದು ಅಪ್ಡೇಟ್ನ ನಾವು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀವಿ. Toxic ಸಿನಿಮಾ ಹತ್ತೊಂಬತ್ತು ನೂರ ಐವತ್ತರಿಂದ ಹತ್ತೊಂಬತ್ತು ನೂರ ಎಪ್ಪತ್ತರ ಘಟ್ಟದಲ್ಲಿ ನಡೆಯುವ ಕಥೆಯಾಗಿದೆ. ಡ್ರಗ್ಸ್ ಹಾಗೂ ಮಾಫಿಯಾ ಹಿನ್ನೆಲೆಯಲ್ಲಿ ತಯಾರಾಗುತ್ತಿರುವ ಈ ಸಿನಿಮಾ ಆಗಿದ್ದು, ಕೆಜಿಎಫ್ ಸಿನಿಮಾ ಹಾಗೆ ಕೆಲವು ಹಳೆಯ ರೀತಿಯ ಪಾತ್ರಗಳು ನೋಡಲು ಈ ಚಿತ್ರದಲ್ಲೂ ಕೂಡ ಸಿಗಲಿವೆ. ಹಾಗೆ ಹಳೆ ಕಾಲದ ಪಾತ್ರದಲ್ಲಿ Yash ಯಾವ ರೀತಿ ಕಾಣುತ್ತಾರೆ ಎಂದು ನೋಡಲು ಬಹಳಷ್ಟು ಜನ ಕಾಯುತ್ತಿದ್ದಾರೆ. ಮೊದಲೇ ತಿಳಿಸಿದ ಹಾಗೆ Toxic ಚಿತ್ರದಲ್ಲಿ ಮಲಯಾಳಂ ನಟ ಟೊವಿನೋ ಥಾಮಸ್ ಪ್ರಮುಖ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಅಂದರೆ ಟೊವಿನೋ ಥಾಮಸ್ ವಿಲನ್ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ ಎಂದು ಕೇಳಿಬಂದಿದೆ. ಅವರು ಮಲಯಾಳಂನಲ್ಲಿ ಹಲವಾರು ಚಿತ್ರಗಳನ್ನು ಮಾಡಿ ಹೆಸರುವಾಸಿಯಾದ ನಟ ಅಂತ ಹೇಳಬಹುದು. ಎರಡು ಸಾವಿರದ ಹನ್ನೆರಡರಲ್ಲಿ ಮೊಟ್ಟ ಮೊದಲು ಪ್ರಭುವಿಂತೆ ಮಕ್ಕಳ ಸಿನಿಮಾದಲ್ಲಿ ನಟಿಸಿ ಆನಂತರ ಹಲವಾರು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಈಗಾಗಲೇ ಚಿತ್ರದಲ್ಲಿ ನಯನತಾರ, ಕರೀನಾ ಕಪೂರ್ ಹಾಗೂ ಶ್ರುತಿ ಹಾಸನ್ ಹೆಸರು ಕೇಳಿ ಬಂದಿತ್ತು. ಆದರೆ ಚಿತ್ರತಂಡ ಇದ್ಯಾವುದನ್ನು ಕೂಡ ಅಧಿಕೃತವಾಗಿ ಹೇಳಿರಲಿಲ್ಲ. ಸುಮಾರು ಒಂದೂರ ಎಪ್ಪತ್ತು ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಿರ್ಮಾಣವಾಗುತ್ತಿರುವ ಈ ಸಿನಿಮಾ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ಯಾನ್ ಇಂಡಿಯಾ ಬಿಡುಗಡೆ ಕಾಣಲಿದೆ. ಕಳೆದ ವರ್ಷ Bharat, Malaysia, Japan, New Zealand, Africa, Australia, Russia, England, Europe ಸೇರಿದಂತೆ ಹಲವು ಕಡೆಗಳಲ್ಲಿ Toxic ಚಿತ್ರದ ಟೈಟಲ್ ಅದ್ದೂರಿಯಾಗಿ ಬಿಡುಗಡೆ ಮಾಡಲಾಗಿತ್ತು. ಈಗಾಗಲೇ ಜುಲೈ ತಿಂಗಳು ಆಗಿರುವ ಕಾರಣ ಸೈಲೆಂಟ್ ಆಗಿ ಸಿನಿಮಾ ಚಿತ್ರೀಕರಣ ನಡೆಯುತ್ತಿದೆ. ಆರಂಭದಿಂದಲೂ ಸದ್ದು ಮಾಡುತ್ತಿರುವ Toxic ಸಿನಿಮಾ ಹಾಲಿವುಡ್ ರೇಂಜ್ನಲ್ಲಿ ರಿಲೀಸ್ ಆಗುವ ಸಾಧ್ಯತೆಗಳಿವೆ. ವೀಕ್ಷಕರೇ, Toxic ಸಿನಿಮಾದಲ್ಲಿ ರಾಕಿಂಗ್ ಸ್ಟಾರ್ Yash ಅವರು ಯಾವ ಲುಕ್ನಲ್ಲಿ ವೀಕ್ಷಕರ ಮನಸ್ಸು ಗೆಲ್ಲಲಿದ್ದಾರೆ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಶೇಷ ಮಾಹಿತಿಯೊಂದಿಗೆ. Thank you.